ಹಾಯ್ ಎಲ್ರಿಗೂ ನಮಸ್ಕಾರ, ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ. ನಾನಿವತ್ತು ಕಲ್ಲೂರು ಫಿಶ್ ಗ್ರೇವಿ ಮಾಡ್ತಿದ್ದೇನೆ ಮಂಗಳೂರಿನ ಸ್ಟೈಲಲ್ಲಿ. ಅದಕ್ಕೆ ನಾನು ಎಂತೆಲ್ಲ ತಗೊಂಡಿದ್ದೇನೆ ಅಂದರೆ ಏಳೆಂಟು ಕೆಂಪು ಮೆಣಸು, ಮತ್ತು ಕಾಲು ಕಾಲು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು, ಎರಡು ಸ್ಪೂನಷ್ಟು ಕೊತ್ತಂಬರಿ, ಒಂದು ಸ್ಪೂನಷ್ಟು ಜೀರಿಗೆ, ಏಳು ಎಂಟು ಒಂಬತ್ತು ಹತ್ತು ಇದು ಮೆಂತ್ಯಕಾಳು ಹಾಕಿ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ ಮೆಂತ್ಯಕಾಳು. ಅದಾದ ನಂತರ ಸ್ವಲ್ಪ ಕ ಸಾಸಿವೆ ಹಾಕ್ಕೊಳ್ಳಿ, ಕಾಲು ಟೇಬಲ್ ಸ್ಪೂನಷ್ಟು. ಸಾಸಿವೆ ಹಾಕಿದ ನಂತರ ಓಂಕಾಳು ಹಾಕಿ. ಓಂಕಾಳು ಬೇಕಾದರೆ ಹಾಕ್ಕೊಳ್ಬೋದು, ನಾನು ಇಲ್ಲಿ ಹಾಕ್ತಿದ್ದೇನೆ. ನಾವು ಎಲ್ಲ ಮೀನಿಗೆ ಸಹ ಸ್ವಲ್ಪ ಸ್ವಲ್ಪ ಹಾಕ್ತೇವೆ ಕಾಳು ಮೆಣಸು. ಕಾಳು ಮೆಣಸೆಲ್ಲ ಸ್ವಲ್ಪ ಸ್ವಲ್ಪ ಹಾಕಿದರೆ ಸಾಕು, ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ನಾವು ಮೀನಿನ ಪ್ರಮಾಣ ಎಷ್ಟುಂಟು ಅಷ್ಟು ನೋಡಿ ಹಾಕ್ಕೊಳ್ಬೇಕು, ಜಾಸ್ತಿ ಹಾಕಬಾರ್ದು. ಮತ್ತು ನಾನು ಅರ್ಧ ಹೋಳಷ್ಟು ತೆಂಗಿನಕಾಯಿ ತಗೊಂಡಿದ್ದೇನೆ. ಜಾಸ್ತಿ ತೆಂಗಿನಕಾಯಿ ತಗೊಳ್ಳಿಲ್ಲ, ಅರ್ಧ ಹೋಳಷ್ಟು ಅಷ್ಟೇ ತಗೊಂಡದ್ದು. ಸ್ವಲ್ಪ ಅರಿಶಿನ ಹಾಕ್ತಿದ್ದೇನೆ, ಒಂದು ಐದಾರು ಎಸಳು ಬೆಳ್ಳುಳ್ಳಿ ಮತ್ತು ಅರ್ಧ ನೀರುಳ್ಳಿ. ನೀರುಳ್ಳಿ ಹಾಕೋದ್ರಿಂದ ಗ್ರೇವಿ ಸ್ವಲ್ಪ ಟೇಸ್ಟಿ ಒಳ್ಳೆ ಒಳ್ಳೆಯಾಗಿ ಬರ್ತದೆ. ಮತ್ತು ನಾನು ಅದನ್ನು ಒಳ್ಳೆ ಮಾಡಿ ಗ್ರೈಂಡ್ ಮಾಡ್ತಿದ್ದೇನೆ ಗ್ರೈಂಡರಲ್ಲಿ. ಸ್ಮೂತಾಗಿ ಗ್ರೈಂಡ್ ಮಾಡಬೇಕು. ಅದಕ್ಕೆ ನಾನು ಗ್ರೇವಿಗೆ ಅರ್ಧ ನೀರುಳ್ಳಿ, ಅರ್ಧ ಶುಂಠಿ, ಮತ್ತು ನಾವು ಅರ್ಧ ನೀರುಳ್ಳಿ ಕಡಿಯುವಾಗ ಹಾಕ್ತೇವೆ ಅಲ್ಲ, ಅರ್ಧ ಸಾಕು ಹಾಕಿದರೆ. ಮತ್ತು ಒಂದು ಎರಡು ಮೂರು ಹಸಿಮೆಣಸು, ಸ್ವಲ್ಪ ಕರಿಬೇವು ಸೊಪ್ಪು, ಅದು ಕುದಿ ಬಂದ ನಂತರ ಹಾಕಿದರೆ ಆಯಿತು. ಮೀನು ಸಹ ಹಾಗೆಯೇ, ಮೀನು ನಾವು ಸ್ವಲ್ಪ ಉಪ್ಪು ಹಾಕಿ ಮ್ಯಾರಿನೇಟ್ ಮಾಡಿ ಇಡಬೇಕು. ನಾವು ಮಸಾಲೆಗೆ ಸ್ವಲ್ಪ ಒಂದು ಸ್ಪೂನ್ ಹಾಕಿದ ಹಾಕಿದರೆ ಸಾಕು. ಮತ್ತು ಬೇಕಾದರೆ ಸಪ್ಪೆ ನೋಡಿ ಹಾಕ್ಕೊಳ್ಬೋದು ಉಪ್ಪು. ಮಸಾಲೆ ಕುದಿ ಬಂದ ನಂತರ ನೀವು ಮೀನು ಆ್ಯಡ್ ಮಾಡಿ, ಅದಕ್ಕಿಂತ ಮುಂಚೆ ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ. ಎಂತಕ್ಕಂದರೆ ಅದು ಮೀನು ಮತ್ತೆ ಎಂತ ಇರುವುದಿಲ್ಲ, ಎಲ್ಲ ಹುಡಿ ಹುಡಿಯಾಗಿ ಖಾಲಿ ಮುಳ್ಳು ಮಾತ್ರ ಇರ್ತದೆ.